ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಜಯತೀರ್ಥ ಅವರ ಎಸೆನ್ಸ್ ಏನಿದೆಯೋ ಅದು ಎಲ್ಲೂ ಬಿಟ್ಕೊಟ್ಟಿಲ್ಲ. ಅವರಲ್ಲೊಂದಿದೆ, ಒಂದು ಜನಪದ ತೋರಿಸ್ಬೇಕು, ಜೊತೆಗೆ ಪ್ರೀತಿ ತೋರಿಸ್ಬೇಕು, ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು. ಇವೆಲ್ಲದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ. ಪಾತ್ರದಲ್ಲಿ ಉಗ್ರಂ ಮಂಜು ಆಗಿರ್ಬೋದು, ರಾಘು ಶಿವಮೊಗ್ಗ ಆಗಿರ್ಬೋದು, ರೋಸಿಯವರಾಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಹೊಸದಾಗಿ DOP, lady DOP ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಲ್ಬಾಟಮ್ ಆದಮೇಲೆ, ಬನಾರಸ್ ಆದಮೇಲೆ ಈಗ kaiva ತುಂಬ ಚೆನ್ನಾಗಿ ಆ 83 ಏನಿದೆ ಅದನ್ನು ನೀಟಾಗಿ ತೋರಿಸಿದ್ದಾರೆ. ಬಟ್ ಈಗ ಇದೊಂದು ಬೇಜಾರು ಏನು ಅಂದರೆ, ತುಂಬ ಕೇಳ್ಕೊಬೇಕು ನಮ್ಮ ಕನ್ನಡ ಪ್ರೇಕ್ಷಕರನ್ನ, ಸಿನಿಮಾ ನೋಡಿ ಬನ್ನಿ, ಸಿನಿಮಾ ನೋಡಿ ಬನ್ನಿ, ಸಿನಿಮಾ ನೋಡಿ ಬನ್ನಿ. ನಿರ್ಮಾಪಕರು ಏನಾಗಬೇಕು, ಒಳ್ಳೆ ಸಿನಿಮಾ ಕೇಳ್ತೀರಾ, ಡೈರೆಕ್ಟ್ರು ಸಿನಿಮಾ ಕೊಡ್ತಾರೆ, ಬಟ್ ನೀವು ಬಂದು ನೋಡಲ್ಲ ಯಾಕೆ? ಮಾಧ್ಯಮದವರು ಪ್ರಚಾರ ಮಾಡಿರ್ತಾರೆ, ಒಳ್ಳೆ ಸಿನಿಮಾ ಅಂತ ಹೇಳಿರ್ತಾರೆ, ಆದರೆ ಯಾಕೆ ಬಂದು ಸಿನಿಮಾ ನೋಡ್ತಿಲ್ಲ ಅನ್ನೋದು. ಅದಕ್ಕೆ ಇನ್ನೊಂದು ಶೋ ಮಾಡಬೇಕು, ಇನ್ನೊಂದಷ್ಟು ಪ್ರಚಾರ ಮಾಡಬೇಕು, ಏನು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಪ್ರೇಕ್ಷಕರು ಏನು ಕೇಳ್ತೀರ ಅಂತ ಗೊತ್ತಾಗ್ತಿಲ್ಲ. ಜೊತೆಯಲ್ಲಿ ಅವ್ರಿಗೆ ಡಿಫ್ರೆಂಟಾಗಿ ಬೇಕು, ಡಿಫ್ರೆಂಟಾಗಿ ಕೊಡ್ತಾರೆ. ಡಿಫ್ರೆಂಟಾಗಿ ಕೊಟ್ಟರೆ ಜಯತೀರ್ಥ ಅವರು ಈ ಸ್ಟೈಲಲ್ಲಿ ಮಾಡಬಾರ್ದಿತ್ತು, ಈ ಸ್ಟೈಲಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಗೊತ್ತಾಗ್ತಿಲ್ಲ. ಆದರೂ ಒಂದು ಒಳ್ಳೆ ಸಿನಿಮಾನ ಕನ್ನಡ ಪ್ರೇಕ್ಷಕರು 100% ಬರಬೇಕು, ಸಪೋರ್ಟ್ ಮಾಡಲೇಬೇಕು. ತುಂಬ ಚೆನ್ನಾಗಿದೆ. dhanveer ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ನೆಗೆಟಿವ್ ಕಮೆಂಟ್ಸ್ ಮಾಡೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡಿ, ಬನ್ನಿ. ನಿಮ್ಮಂಥವರೆಲ್ಲ ಬಂದು ನೋಡ್ದ ಅಂದರೆ ಹೊಸ ಪ್ರೊಡ್ಯೂಸರ್ಗೆ ಇನ್ನಷ್ಟು ಹುಮ್ಮಸ್ ಬರುತ್ತೆ, ಇನ್ನೊಂದು 4 ಪಿಕ್ಚರ್ ಮಾಡ್ತಾರೆ, ಇನ್ನೊಂದು ನೂರಾರು ಜನ ಕೆಲಸ ಸಿಗುತ್ತೆ ರೀ. ಗೊತ್ತಾಗ್ತಿಲ್ಲ ಹೇಗೆ ಕೇಳ್ಕೊಬೇಕು ಅಂತ. ಆದರೂ ಒಂದು ಒಳ್ಳೆ ಸಿನಿಮಾ kaiva, ದಯವಿಟ್ಟು.